ಸ್ನೇಹಿತರೆ ನಮಸ್ಕಾರ. ಈ ಚುನಾವಣೆಗಳು ಬಂದಾಗ ಅಲ್ಲಿ ಸಾಮಾನ್ಯವಾಗಿ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನುವಂತಹ ಒಂದು ಕನಸನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಕಾಮನ್. ಅದೇ ರೀತಿ ಕೆಲವೊಂದು ಕಡೆ ಕೆಲವೊಂದು ಸ್ಪರ್ಧಿಗಳು ಹರಕೆಗಳನ್ನು ಹೊರುವುದು ಕೂಡ ನಾವು ನೀವು ಕಂಡಿರ್ತೀವಿ. ಇದೇ ರೀತಿ ಹರಕೆಗಳನ್ನು ಕಣ್ ಬೇರೆ ಬೇರೆ ರೀತಿಯಲ್ಲಿ, ಈಗ ದೇವರಿಗೆ ಹರಕೆ ಇರ್ಬೋದು, ದೈವಗಳಿಗೆ ಹರಕೆ ಇರ್ಬೋದು, ಅಥವಾ ಬೇರೆ ಯಾವುದಕ್ಕೂ ಒಂದು ಹರಕೆಯನ್ನು ಹೊತ್ತು ಈ ರೀತಿ ನಾನು ಗೆದ್ರೆ ಈ ರೀತಿ ಹರಕೆಯನ್ನು ತೀರಿಸ್ತೇನೆ ಎನ್ನುವ ರೀತಿಯಲ್ಲಿ ಇರ್ಬೋದು. ವಿಶೇಷವಾದಂತಹ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾರೆ. ಆದರೆ ನೀವು ತಮ್ಲೈನಲ್ಲಿ ನೋಡಿದ ಹಾಗೆ ಇಲ್ಲೊಂದು ವಿಶೇಷವಾದಂತಹ ಹರಕೆಯನ್ನ ಡಾಕ್ಟರ್ ಸುಧಾಮೂರ್ತಿ ಅವರು ಹೊತ್ತಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿಗೆ ಹರಕೆಯನ್ನ ಹೊತ್ತಿದ್ದಾರೆ ಸುಧಾಮೂರ್ತಿ ಅವರು. ಹೌದು, ಒಂದು ಇಡೀ ಕರ್ನಾಟಕದ ಅಮ್ಮನಾಗಿ, ಜೊತೆಗೆ ಮಾನವೀಯತೆಯ ದೊಡ್ಡ ಸಾಕಾರ ಮೂರ್ತಿ ಆಗಿರುವಂತಹ ಡಾಕ್ಟರ್ ಸುಧಾಮೂರ್ತಿ ಅವರು ಯಾಕೆ ಹರಕೆಯನ್ನು ಹೊತ್ತರು? ಅದು ಕೂಡ ಒಬ್ಬ ರಾಜಕೀಯದ ವ್ಯಕ್ತಿ ಡಾಕ್ಟರ್ ಮಂಜುನಾಥ್ ವ್ಯಕ್ತಿತಃ ಎಂಥದ್ದೇ ವ್ಯಕ್ತಿ ಆಗಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ, ಈಗ ಅವರು ನಿಂತಿರುವುದು ರಾಜಕೀಯಕ್ಕೆ, ರಾಜಕೀಯಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಅದು ಕೂಡ ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಯ ಪರವಾಗಿ ಡಾಕ್ಟರ್ ಸುಧಾಮೂರ್ತಿ ಅವರು ಹೊತ್ತುಕೊಂಡಂತಹ ಹರಕೆ ಏನು ಮತ್ತು ಆ ಹರಕೆಯನ್ನ ಈಡೇರಿಸ್ತಾರ? ಹಾಗೇನೆ ಅದಕ್ಕೊಂದು ಕಾರಣ ಇರಬೇಕಲ್ವಾ? ಆ ಹರಕೆಯನ್ನ ಹೊರಲಿಕ್ಕೂ ಒಂದು ಕಾರಣ ಇರಬೇಕಲ್ವಾ? ಅಷ್ಟು ಅಭಿಮಾನ, ಅಷ್ಟು ಪ್ರೀತಿ ಡಾಕ್ಟರ್ ಮಂಜುನಾಥ್ ಅವರ ಮೇಲೆ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರಿಗೆ ಬರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ನಿರ್ದಿಷ್ಟವಾದಂಥ ನಿಲುವು ಇರಬೇಕಲ್ವಾ? ಆ ನಿಲುವೇನು, ಕಾರಣ ಏನು, ಜೊತೆಗೆ ಯಾವ ರೀತಿಯಾದಂಥ ಹರಕೆ ಅದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಅದರಂತೆ ಚುನಾವಣೆಯನ್ನು ಕೂಡ ಎದುರಿಸ್ತಿದೆ. ಅದರ ಭಾಗವಾಗಿ ಡಿ ಕೆ ಬ್ರದರ್ಸ್ ಭದ್ರಕೋಟೆಯನ್ನು ವಶಪಡಿಸಿಕೊಳ್ಳುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡಿರುವಂತಹ ಜೆಡಿಎಸ್ ಮತ್ತು ಬಿಜೆಪಿ ಸೋಲಿನ ರುಚಿಯನ್ನು ತೋರಿಸೋದಕ್ಕೋಸ್ಕರ ಕಮಲ ದಳ ನಾಯಕರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕರು ಮತ್ತು ಇಡೀ ರಾಜ್ಯದಾದ್ಯಂತ ಪ್ರಖ್ಯಾತ ವ್ಯಕ್ತಿಯಾಗಿರುವಂತಹ ಡಾಕ್ಟರ್ C n manjunatha ಅವರನ್ನ ಕಣಕ್ಕಿಳಿಸಿದ್ದಾರೆ. ಆದರೆ ಡಾಕ್ಟರ್ C n manjunatha ಅವರು ಗೆಲ್ತಾರೋ ಇಲ್ವೋ ಅನ್ನೋ ಸೆಕೆಂಡ್ರಿ. ಸದ್ಯದ ಲೆಕ್ಕಾಚಾರಗಳು ಬೇರೆ ಬೇರೆ ರೀತಿಯನ್ನೇ ಹೇಳ್ತಿದೆ. ಡಾಕ್ಟರ್ C n manjunatha ಅವರು ಪ್ರಬಲವಾದಂಥ ಪೈಪೋಟಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ ಚುನಾವಣೆಯ ಸಂದರ್ಭದಲ್ಲಿ. ಬಟ್ ಈಗ ಏನಿದೆ ಅಲ್ಲಿದ್ದ ಟ್ರೆಂಡ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಡಾಕ್ಟರ್ C n manjunatha ಅವರು ಮುನ್ನಡೆಯಲ್ಲಿದ್ದಾರೆ ಅಂತೇಳಿ ಮಾಹಿತಿ ಸಿಗ್ತಾ ಇದ್ರೆ, ಇನ್ನೊಂದು ಮಾಹಿತಿಯ ಪ್ರಕಾರ ಇಲ್ಲ, ಡಿ ಕೆ ಸುರೇಶ್ ಅವರು ಆರಾಮಲ್ಲಿ ಇಲ್ಲಿ ಗೆಲ್ತಾರೆ ಅನ್ನುವಂಥದ್ದನ್ನ ಹೇಳುತ್ತೆ. ಬಟ್ ಈ ನಡುವೆ ಡಾಕ್ಟರ್ C n manjunatha ಅವರ ಗೆಲುವಿಗೆ ಡಾಕ್ಟರ್ ಸುಧಾಮೂರ್ತಿ ಅವರು ಹರಕೆ ಹೊತ್ತಿರುವಂಥ ವಿಚಾರ ಭಾರಿ ಚರ್ಚೆ ಆಗ್ತಿದೆ. ಹೌದು, ಇದು ಸಿಕ್ಕಾಪಟ್ಟೆ ವಿಶೇಷವೂ ಕೂಡ ಹೌದು. ಈ ಬಾರಿ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತೇಳಿ ಯಾರು ಬೇಕಾದರೂ ಹೇಳ್ತಾರೆ. ಕೆಪಿಸಿಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಸಹೋದರ, ಕಾಂಗ್ರೆಸ್ನ ಹಾಲಿ ಸಂಸದನೂ ಕೂಡ ಆಗಿರುವಂತಹ ಡಿ ಕೆ ಸುರೇಶ್ ಅವರು ಇಲ್ಲಿಂದ ಸ್ಪರ್ಧೆ ಮಾಡಿದ್ರೆ, ಇವರ ವಿರುದ್ಧ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಳಿಯ ಮತ್ತು ಖ್ಯಾತ ಹೃದಯ ರೋಗ ತಜ್ಞ ಡಾಕ್ಟರ್ C n manjunatha ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ.
ಜಯದೇವ ನಿರ್ದೇಶಕರಾಗಿದ್ದಂಥ ಸಂದರ್ಭದಲ್ಲಿ ಇವರು ಪಡೆದಂಥ ಜನಪ್ರಿಯತೆ ಮತ್ತು ಇವರು ಮಾಡಿದಂಥ ಜನಸೇವೆಗೆ ಸಾಕಷ್ಟು ಜನ ಇವರನ್ನು ದೇವರು ಅಂತಲೇ ಪೂಜಿಸ್ತಾರೆ. ಇಂತಹ ವ್ಯಕ್ತಿಯನ್ನ ಈ ಬಾರಿ ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡಿಸದೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿಸಿರುವಂಥದ್ದು ವಿಶೇಷ. ಮತ್ತೊಂದು ಕಡೆಯಿಂದ ಇದೇ ಈ ಮಂಜುನಾಥ್ ಅವರ ಗೆಲುವಿಗೆ ಮುಳುವಾದರೂ ಕೂಡ ಅಚ್ಚರಿ ಇಲ್ಲ. ಇನ್ನು ಈ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಕಾರ್ಯಕರ್ತರಲ್ಲೂ ಕೂಡ ಬೆಟ್ಟಿಂಗ್ ಜೋರಾಗಿ ಇದೆ ಮತ್ತು ಗೊಂದಲವೂ ಕೂಡ ಇದೆ. ಈ ನಡುವೆ ಫಲಿತಾಂಶಕ್ಕೂ ಮುನ್ನ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಸಹಜವಾಗಿ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಜೋರಾಗಿ ತೊಡಗಿಕೊಂಡಿದ್ದಾರೆ. ಇತ್ತ ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿಗೆ ಸಾಕಷ್ಟು ಜನ ಹರಕೆಯನ್ನು ಹೊತ್ತಿದ್ರೆ, ಡಿ ಕೆ ಸುರೇಶ್ ಅವರ ಗೆಲುವಿಗೂ ಕೂಡ ಸಾಕಷ್ಟು ಜನ ಹರಕೆಯನ್ನು ಹೊತ್ತಿದ್ದಾರೆ. ಈ ನಡುವೆ ಇನ್ಫೋಸಿಸ್ನ ಸಹ ಸಂಸ್ಥಾಪಕಿ ಮತ್ತು ಈಗ ಸದ್ಯಕ್ಕೆ ಜನಸೇವೆಯಲ್ಲಿ ಮತ್ತು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವಂಥ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರು ಕೂಡ ಒಂದು ವಿಶೇಷವಾದಂಥ ಹರಕೆಯನ್ನು ಹೊತ್ತಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹೌದು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಂದು ಅಭೂತಪೂರ್ವವಾದಂಥ ಗೆಲುವನ್ನು ಪಡಿಬೇಕು, ಜೊತೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದರೆ ಒಂದು ವಿಶೇಷವಾದಂತಹ ಅರ್ಥ ಸಿಗ್ತದೆ ಪ್ರಜಾಪ್ರಭುತ್ವಕ್ಕೆ ಅನ್ನುವಂಥ ಕಾರಣಕ್ಕೋಸ್ಕರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಗೆದ್ರೆ ಮಂತ್ರಾಲಯದಿಂದ ಸುಮಾರು ಆರು ಕಿಲೋಮೀಟರ್ ದೂರ ಇರುವಂಥ ಒಂದು ಸ್ಥಳದಿಂದ ಕಾಲ್ನಡಿಗೆ ಮೂಲಕ ಹೋಗಿ ರಾಯರ ಪಾದಪೂಜೆಯನ್ನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ರಾಜ್ಯಸಭೆ ಸದಸ್ಯೆ ಮತ್ತು ಇನ್ಫೋಸಿಸ್ನ ಸಹ ಸಂಸ್ಥಾಪಕಿಯಾಗಿರುವಂಥ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರು ಹರಕೆಯನ್ನು ಹೊತ್ತಿದ್ದಾರೆ. ಚುನಾವಣೆ ಮುಗಿದ ಬಳಿಕ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಇನ್ಫೋಸಿಸ್ ಸಹ ಸಂಸ್ಥಾಪಕಿ ಸುಧಾಮೂರ್ತಿ ಅವರ ನಿವಾಸಕ್ಕೆ ಭೇಟಿ ನೀಡಿದ ವೇಳೆ, ನೀವು ಗೆದ್ರೆ ಮಂತ್ರಾಲಯದಿಂದ ಸುಮಾರು ಆರು ಕಿಲೋಮೀಟರ್ ದೂರ ಇರುವಂಥ ಒಂದು ಸ್ಥಳದಿಂದ ಕಾಲ್ನಡಿಗೆ ಮೂಲಕ ಹೋಗಿ ರಾಯರ ಪಾದಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ಹೇಳಿದ್ದಾರೆ, ಹರಕೆಯನ್ನು ಹೊತ್ತಿದ್ದಾರೆ ಅನ್ನೋದನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ ಒಂದು ಕಾರ್ಯಕ್ರಮದಲ್ಲಿ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಸಾಕಷ್ಟು ಜನರಿಗೆ ಗೊತ್ತಿರದಂಥ ಒಂದು ವಿಚಾರವನ್ನ ಈ ಮೂಲಕ ಸ್ವತಃ ಮಂಜುನಾಥ್ ಅವರೇ ಬಹಿರಂಗಪಡಿಸಿದಂತಾಗಿದೆ. ಅಲ್ಲಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಮೇಲೆ ಸುಧಾಮೂರ್ತಿ ಅಮ್ಮನವರಿಗೆ ಇರುವಂತಹ ಒಂದು ಅಭಿಮಾನ ಎಂಥದ್ದು ಅನ್ನೋದು ಈಗ ಗೊತ್ತಾಗ್ತಿದೆ. ಹಾಗಾದ್ರೆ ಸುಧಾಮೂರ್ತಿ ಅಮ್ಮನವರು ಇಂಥದ್ದೊಂದು ಹರಕೆಯನ್ನು ಹೊರಲಿಕ್ಕೆ, ಅದು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಹರಕೆಯನ್ನು ಹೊರಲಿಕ್ಕೆ ಕಾರಣ ಏನು ಅಂತೇಳಿ ಕೇಳಿದ್ರೆ, ಇದರ ಹಿಂದೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ, ಇದರ ಹಿಂದೆ ಇರುವಂಥದ್ದು ಸಾಮಾಜಿಕ ಉದ್ದೇಶ ಅನ್ನೋದನ್ನ ಸುಧಾಮೂರ್ತಿ ಅಮ್ಮನವರು ಅವರ ಆಪ್ತ ಒಂದಷ್ಟು ಸ್ನೇಹಿತರ ಜೊತೆಗೆ ಹಂಚಿಕೊಂಡಿದ್ದಾರೆ, ಆತ್ಮೀಯರ ಜೊತೆಗೆ ಹಂಚಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಏನದು? ಬಹುಶಃ ನಿಮಗೆ ನೆನಪಿದೆಯೋ ನೆನಪಿಲ್ಲೋ ಗೊತ್ತಿಲ್ಲ, ಜಯದೇವ ಆಸ್ಪತ್ರೆಗೆ ಹೋದಂತಹ ಒಂದಷ್ಟು ಜನರಿಗೆ ಅಲ್ಲಿರುವಂತಹ ಇನ್ಫೋಸಿಸ್ ವಿಭಾಗ ಕಣ್ಣಿಗೆ ಬೀಳ್ತದೆ. ಇನ್ಫೋಸಿಸ್ ವಿಭಾಗವನ್ನ ಶುರು ಮಾಡಿಸಿದ್ದು ಇದೇ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು. ಅದು ಡಾಕ್ಟರ್ ಸುಧಾಮೂರ್ತಿಯವರ ಸಾಮಾಜಿಕ ಸೇವೆ ಮತ್ತು ನಾರಾಯಣಮೂರ್ತಿಯವರ ಒಂದು ಉದಾರ ಮನಸ್ಥಿತಿಯ ಕಾರಣದಿಂದ. ಹೌದು, ಲಕ್ಷಾಂತರ ಜನರಿಗೆ ಒಂದು ದಿನಕ್ಕೆ ಚಿಕಿತ್ಸೆಯನ್ನ ನೀಡುವಂತಹ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಅದೆಷ್ಟೋ ಜನ ಬಡವರು ಇವತ್ತಿಗೂ ಕೂಡ ಬಂದು ಪರದಾಡ್ತಾ ಇರ್ತಾರೆ.
ಇನ್ನು ಅವರಿಗೆ ಈ ತೀರಾ ಬಡವರು, ತೀರಾ ಕಷ್ಟದಲ್ಲಿರೋರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಸ್ವಲ್ಪ ಸ್ವಲ್ಪ ಅಪ್ಪರ್ ಕ್ಲಾಸ್ ಇರೋರಿಗೆ ಸ್ವಲ್ಪ ಅಪ್ಪರ್ ಆದಂತಹ ಟ್ರೀಟ್ಮೆಂಟನ್ನು ಕೊಡಬಹುದು. ಅದು ಕೂಡ ದೊಡ್ಡ ಖರ್ಚೇನಲ್ಲ. ಫಾರ್ ಎಕ್ಸಾಂಪಲ್ ಎರಡು ಎರಡೂವರೆ ಸಾವಿರ ರೂಪಾಯಿ ಒಳಗಡೆ ಕಂಪ್ಲೀಟಾಗಿ ತಮ್ಮ ತಪಾಸಣೆಯನ್ನು ಮುಗಿಸಿ ಕಳಿಸುವಂಥ ಒಂದು ಜವಾಬ್ದಾರಿಯನ್ನು ಹೊತ್ತಿರುವಂಥ ಇನ್ಫೋಸಿಸ್ ಸಂಸ್ಥೆ ತನ್ನದೇ ಆದಂಥ ಒಂದು ವಿಭಾಗವನ್ನು ಕಟ್ಕೊಂಡು ಅಲ್ಲಿ ಒಂದಷ್ಟು ಜನ ಡಾಕ್ಟ್ರನ್ನ ಕೂರಿಸ್ಬಿಟ್ಟು ಎಲ್ಲ ರೀತಿಯಾದಂಥ ಫೆಸಿಲಿಟೀಸ್ ಅಲ್ಲಿದೆ. ಸ್ಕ್ಯಾನಿಂಗಿಂದ ಹಿಡಿದು ಕನ್ಸಲ್ಟೇಷನ್ವರೆಗೆ ಪ್ರತಿಯೊಂದು ವ್ಯವಸ್ಥೆಯು ಕೂಡ ಅಲ್ಲಿದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲದಕ್ಕೂ ಕೂಡ ಮಿನಿಮಮ್ ಚಾರ್ಜಸ್, ಯಾವುದು ದೊಡ್ಡ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕೊಡಬೇಕಾಗಿಲ್ಲ. ಯಾಕೆ ಅಂತೇಳಿ ಕೇಳಿದ್ರೆ, ಈ ಕಡೆ ಹೋದರೆ ನೀವು ಜಯದೇವ ಆಸ್ಪತ್ರೆಯ ಮತ್ತೊಂದು ವಿಭಾಗಕ್ಕೆ ಹೋದರೆ ಅಲ್ಲಿ ತುಂಬ ರಶ್ ಇರುತ್ತೆ. ಒಂದು ಮಿಡ್ಲ್ ಕ್ಲಾಸ್ ಇರೋರು ಸ್ವಲ್ಪ ಹಣ ಖರ್ಚಾದರೂ ಪರವಾಗಿಲ್ಲ ಅಂತೇಳಿ ಯೋಚನೆ ಮಾಡೋರಿಗೆ ಸ್ವಲ್ಪ ಆರಾಮಾಗಿ ಆಗುತ್ತೆ. ಆವಾಗ ಪಾಪ ಇವರಿಗೆ, ತೀರಾ ಬಡವರಿಗೆ, ತೀರಾ ಫ್ರೀಯಾಗಿ ಆಗಬೇಕು ಅನ್ನುವಂತಹ ಅವಶ್ಯಕತೆ ಇರೋರಿಗೆ ಸ್ವಲ್ಪ ಆರಾಮಾಗಿ ಆಗುತ್ತಲ್ವ, ಒಂದಷ್ಟು ಸ್ಪೇಸ್ ಸಿಗುತ್ತಲ್ವ ಅನ್ನೋದು ಚಿಂತನೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿಯಾದಂಥ ಆಲೋಚನೆ ಮಾಡಿ ಸುಧಾಮೂರ್ತಿ ಅವರ ಒಂದು ವಿಶ್ವಾಸವನ್ನು ಗಳಿಸಿ ಇವರ ಸೇವೆಯನ್ನು ಅಲ್ಲಿ ಬಳಸಿಕೊಳ್ತಾರೆ. ಯಾರು? ಆಗ ನಿರ್ದೇಶಕರಾಗಿದ್ದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್. ಅದೇ ವಿಶ್ವಾಸ ಮುಂದುವರಿತಾ ಹೋಗುತ್ತೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಸಾಕಷ್ಟು ಸಾಮಾಜಿಕ ಸೇವೆಗಳಿಗೆ ಸಾಥನ್ನು ಕೊಟ್ಟವರೇ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರು. ಸುಧಾಮೂರ್ತಿ ಅಮ್ಮನವರು ಇನ್ಫ್ಯಾಕ್ಟು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ತವರು ಕ್ಷೇತ್ರ ಕನಕಪುರದಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಒಂದು ಪಾರ್ಕನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಸಾಮಾಜಿಕ ಸೇವೆಗಳನ್ನು ತೊಡಗಿಸಿಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಹರಕೆಯನ್ನು ಹೊತ್ತರು ಅನ್ನೋದು ಕಾರಣಕ್ಕೋಸ್ಕರ ಇಲ್ಲಿ ಡಿ ಕೆ ಸುರೇಶ್ ಅವರ ಸೋಲು ಅಥವಾ ಡಿ ಕೆ ಶಿವಕುಮಾರ್ ಅವರ ಸೋಲನ್ನು ಅವರು ಬಯಸ್ತಾರೆ ಅಂತಲ್ಲ, ಅವರ ಜೊತೆಗೂ ಕೂಡ ಚೆನ್ನಾಗೇ ಇದ್ದಾರೆ. ಬಟ್ ಒಂದು ಹೆಜ್ಜೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಜೊತೆಗೆ ಹೆಚ್ಚಿದ್ದಾರೆ ಅನ್ನೋದು ಈಗ ಗಮನಿಸಬೇಕು. ಇನ್ನು ಸ್ವಾಭಾವಿಕವಾಗಿ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರು ಕೊಟ್ಟಂತ ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ಹಿಂಪಡೆಯುವಂತಹ ಮಗಳೇ ಅಲ್ಲ. ಅವರು ಏನ್ ನಿರ್ಧಾರ ಮಾಡ್ತಾರೋ ಅದನ್ನ ಮಾಡೇ ಮಾಡ್ತಾರೆ. ಈ ಇಳಿ ವಯಸ್ಸಿನಲ್ಲೂ ಕೂಡ ಒಂದು ಸ್ಫಟಿಕದಂತೆ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ಳೋದು ಮತ್ತು ಸಾಮಾಜಿಕ ಸೇವೆಗಳನ್ನು ಮಾಡುವಂಥದ್ದು, ಜನರ ಕಷ್ಟಗಳಿಗೆ ಮಿಡಿಯುವಂತಹ ಮನಸ್ಸನ್ನು ಹೊಂದುವಂಥದ್ದು ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಈ ನಿಟ್ಟಿನಲ್ಲಿ ಸುಧಾಮೂರ್ತಿ ಅಮ್ಮನವರು ಮಾಡ್ತಿರುವಂಥ ಸೇವೆಯೇ ಶ್ಲಾಘನೀಯ. ಇದೇ ಸೇವೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕೂಡ ಸೇರ್ಪಡೆ ಆಗ್ತಾರೆ ಅನ್ನೋದು ಅವರ ನಂಬಿಕೆ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಬೆನ್ನಿಗೆ ನಿಂತಿದ್ದಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಸಾಮಾಜಿಕ ಕಾರ್ಯಗಳಿಗೆ ತಾನು ಕೂಡ ಸಾಥ್ ಕೊಡ್ತೇನೆ ಎನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಮೂಲಕ ಮೋದಿಯ ಕೈ ಬಲಪಡಿಸಬೇಕು, ಮೋದಿಯ ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಒಂದು ದೃಢ ವಿಶ್ವಾಸವನ್ನು ಹೆಚ್ಚಿಸಬೇಕು, ಈ ಚುನಾವಣೆಯಲ್ಲಿ ಅವರು ಗೆಲ್ಲಬೇಕು ಅನ್ನೋದು ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರ ಬಯಕೆ ಅಂತಲೇ ಹೇಳ್ಬೋದು. ಈ ಮೂಲಕ ಒಂದು ವಿಶೇಷವಾದಂತಹ ಹರಕೆಯನ್ನು ಹೊತ್ತು ಒಂದು ವಿಶೇಷವಾದಂತಹ ಘಟನೆಗೂ ಕೂಡ ಸಾಕ್ಷಿ ಆಗ್ತಿದ್ದಾರೆ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರು ಅನ್ನೋದು ಈ ಸ್ಟೋರಿಯ ವಿಶೇಷತೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಸುಧಾಮೂರ್ತಿ ಅಮ್ಮನವರು ಹೊತ್ತಂತ ಹರಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.